ನಾವಿವತ್ತು ಬೆಳಗ್ಗೆ ಬೆಳಗ್ಗೆನೆ ಎದ್ದು ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ನಮ್ಮ ಬ್ಯಾಗ್ಸ್ನ ಎತ್ತಾಕೊಂಡು ಕೆಂಪೇಗೌಡ ಏರ್ಪೋರ್ಟ್ ಕಡೆ ನಡೀತಾ ಇದೀವಿ. ಎಲ್ಲಿಗೆ ಹೋಗ್ತಿದೀವಿ, ಯಾವ ದೇಶ? ನಾವಿವತ್ತು ನಮ್ಮ ತೊಂಬತ್ತೆಂಟನೇ ದೇಶ ಕಡೆ ನಮ್ಮ ಪಯಣ ಬೆಳೆಸ್ತಾ ಇದೀವಿ. ಆದ್ರೆ ಈ ದೇಶನ ಒಂದು ದೇಶ ಅಂತ ಕನ್ಸಿಡರ್ ಮಾಡಕ್ಕೆ ಎಲ್ಲಾ ದೇಶಗಳು ಭಯ ಪಡ್ಕೋತಾರೆ. ಏನೇ ಭಯ? ಯಾವ್ದಿದು ನತದೃಷ್ಟ ದೇಶ? ಹಾಗೆ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಾಡಿ. ಅಷ್ಟರೊಳಗೆ ನಾವು ನಮ್ಮ ಕೆಂಪೇಗೌಡ ಏರ್ಪೋರ್ಟ್ಗೆ ಚೆಕ್ ಇನ್ ಆಗ್ತೀವಿ.
ತುಂಬ ಜನ ಏರ್ಪೋರ್ಟಿಗೆ ಬಂದ ತಕ್ಷಣ ಏನಪ್ಪ ಮಾಡೋದು, ಏನು ಪ್ರೊಸೀಜರು, ಎಲ್ಲೋಗಿ ಬ್ಯಾಗ್ ಹಾಕೋದು, ಎಲ್ಲಿ ಒಳಗೋಗೋದು ಅಂತ ಯೋಚಿಸ್ತಾ ಇದ್ದೀರಾ. ಸಿಂಪಲ್ಲು, ಏರ್ಪೋರ್ಟಿಗೆ ಬಂದ ತಕ್ಷಣ ಫಸ್ಟ್ ಏನು ಮಾಡ್ಬೇಕು ಆಶಾ?
ಏರ್ಪೋರ್ಟಿಗೆ ಬಂದ ತಕ್ಷಣ ಫಸ್ಟು ಚೆಕ್ ಇನ್ ಆಗಬೇಕು. ಅಂದರೆ ಒಳಗಡೆ ಬರೋಕ್ಕಿಂತ ಮುಂಚೆ ನಮ್ಮ ಬೆಂಗಳೂರು ಏರ್ಪೋರ್ಟಲ್ಲಿ ನಮ್ಮ ಪಾಸ್ಪೋರ್ಟ್ ಅಥವಾ ನಮ್ಮ ಆಧಾರ್ ಕಾರ್ಡ್ ಕೊಟ್ಬಿಟ್ಟು ಒಳಗಡೆ ಬಿಡ್ತಾರೆ. ಆಮೇಲೆ ಚೆಕ್ ಇನ್ ಅಂದರೆ ಚೆಕ್ ಇನ್ ಅಂದರೆ ಈ ಥರ ದೊಡ್ಡ ಬ್ಯಾಗ್ ತಂದಿರ್ತೀವಲ್ಲ, ಆ ದೊಡ್ಡ ಬ್ಯಾಗ್ನ ಇಲ್ಲಿ ಅವ್ರಿಗೆ ಚೆಕ್ ಇನ್ ಆಗ್ಬಿಟ್ಟು ಬೋರ್ಡಿಂಗ್ ಪಾಸ್ ಕೊಡ್ತಾರೆ. ಸೊ ಟಿಕೆಟ್ಸ್ ಕೊಡ್ತಾರೆ, ಟಿಕೆಟ್ ತೊಗೊಂಡು ಹೋಗ್ತಾ ಇರೋದು.
ಸೊ ಇವಾಗ ಚೆಕ್ ಇನ್ ಕೌಂಟ್ರಿಗೆ ಬಂದು ಚೆಕ್ ಇನ್ ಆಗ್ತಾ ಇದ್ದೀವಿ. ಸೊ ಇದು ಬಟಾಕ್ ಏರ್ ಅಂದ್ಬಿಟ್ಟು ಲೋ ಕಾಸ್ಟ್ ಏರ್ಲೈನ್ಸ್ ಅಪ್ಪ. ಒಳಗಡೆ ಒಂದು ತೊಟ್ಟು ನೀರು ಕೊಡಲ್ವಂತೆ ಏರ್ಲೈನ್ಸಲ್ಲಿ. ಡೈರೆಕ್ಟ್ ಮಲೇಷ್ಯಾಗೆ ಹೋಗ್ತೀವಿ ನಾವು ಇಲ್ಲಿಂದ. ಸೊ ಚೆಕ್ ಇನ್ ಕೌಂಟ್ರ್ ಹಿಂಗಿರುತ್ತೆ.
ಜಾಸ್ತಿ ವೇಟ್ ಐತೆ ಚಿನ್ನು?
ಹ್ಞೂ, ಇಪ್ಪತ್ತು ಕೆ ಜಿ ಇರೋದು ಬ್ಯಾಗು ಇಪ್ಪತ್ತೆರಡು ಕೆ ಜಿ ತೊಗೊಂಬಂದ್ಬಿಟ್ಟಿದ್ದೀವಿ.
ಆ
ಚೂರು ಚಪ್ಪಲಿ ತೆಗ್ದು ಹಾಕ್ಬಿಡೋಣ, ಬೆಸ್ಟು.
ಆಹಾ, ನಾನೇ ಎತ್ಕೊಂಡು ತಿರ್ಗಾಡ್ಬೇಕು.
ಏನು ಮಾಡೋಕ್ಕಾಗಲ್ಲ.
ಯಾ ಯಾ ಬೇರೆ ಕಂಟ್ರಿಲ್ಲ ಓಕೆ ಚಿನ್ನು, ನಮ್ಮ ಬೆಂಗಳೂರಲ್ಲೇ ಬಿಡಲ್ಲ ಈ ಥರ.
ಒಂದು ಕೆ ಜಿ ಜಾಸ್ತಿ ಆಗಿದೆ ಅಷ್ಟೇ. ಅವರು ಇಪ್ಪತ್ತು ಒಂದು ಇಪ್ಪತ್ತೊಂದು ಕೆ ಜಿ ಇತ್ತು, ಅವ್ರು ಇಪ್ಪತ್ತೇ ಕೆ ಜಿ ಇರಬೇಕಂದ್ರು. ಅದಕ್ಕೆ ಒಂದು ಚಪ್ಪಲಿ ತೆಗ್ದು ಹಾಕೊಂಡ್ವಿ. ಇವಾಗ ತೊಗೊಂಡೋಗೋಣ. ಅದು ಏನು ಆ್ಯಕ್ಚುಲಿ ಏನು ಗೊತ್ತಾ ಆಶಾ, ಇದು ಬಟಾಕ್ ಏರ್ಲೈನ್ಸ್ ಅನ್ನೋದು ಲೋ ಕಾಸ್ಟ್ ಏರ್ಲೈನ್ಸು, ಅವ್ರೇನು ಬಿಡಲ್ಲ.
ಭಾರ ಆಯ್ತಾ ಬ್ಯಾಗ್ ಇವಾಗ? ಆಹಾ,
ಅದಕ್ಕೆ ಇಡೀ ತೊಗೊಂಡೋಗ್ಬಿಡೋಣ. ಆದರೆ ಇದೇ ಜೂನ್ ಹದಿನಾರನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಎಲ್ಲೇ ಕರ್ಕೊಂಡು ಹೋಗ್ತಾ ಇದೀವಿ ಗೊತ್ತಾ?
ಮೊದಲನೇ ಬಾರಿಗೆ ಚೈನಾ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅದ್ಭುತವಾದ ದೇಶನ ಒಂಬತ್ತರಿಂದ ಹತ್ತು ದಿನ ಕರ್ಕೊಂಡು ಹೋಗಿ ತೋರಿಸ್ತೀವಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಚೈನಾ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ಯಾವ್ದು ಗೊತ್ತಾ, ಇದು ಲಿಮಿಟೆಡ್ ಸ್ಲಾಟ್ಸ್, ಅದಕ್ಕೋಸ್ಕರ.
ಎಲ್ಲರೂ ಒಟ್ಟಿಗೆ ಜೂನ್ ಹದಿನಾರನೇ ತಾರೀಕು ಚೈನಾಗೆ ಹೋಗೋಣ. ಇಮಿಗ್ರೇಷನ್ ಆಯಿತು, ಆದರೆ ನಮ್ಮ ಬೆಂಗಳೂರು ಇಮಿಗ್ರೇಷನಲ್ಲಿ ನನಗೆ ತುಂಬ ಸಂತೋಷವಾದ ವಿಷಯ ಏನು ಗೊತ್ತಾ, ಇಪ್ಪತ್ತು ಪರ್ಸೆಂಟ್ ಇಮಿಗ್ರೇಷನ್ ಆಫೀಸರ್ಸ್ ಬಂದ್ಬಿಟ್ಟು ನಮ್ಮ ಕನ್ನಡದವ್ರು ಇದ್ದಾರಂತೆ. ಆದರೆ ಸೆಕ್ಯೂರಿಟಿಲಿರಲ್ಲ, ಇಮಿಗ್ರೇಷನಲ್ಲಿ ಕನ್ನಡದವ್ರು ಇದ್ದಾರೆ. ನೀವು ಕನ್ನಡದವರಾ?
ಕಡೆ ಕಡೆ
ನೈಸ್, <laughs> ಪರವಾಗಿಲ್ಲ. ನಮ್ಮ ಕ ಇಂಟರ್ನ್ಯಾಷನಲ್ ಏರ್ಪೋರ್ಟಲ್ಲಿ ಕನ್ನಡದವ್ರು ತುಂಬ ಜನ ಇದ್ದಾರೆ. ಆದರೆ ಇವಾಗ ಸೆಕ್ಯೂರಿಟಿ ಸದ್ಯಕ್ಕೆ ಕ್ಯಾಮ್ರಾನ ಆಫ್ ಮಾಡುವ. ಒನ್ ಆಫ್ the ಅದ್ಭುತ ಜಾಗ ನಮ್ಮ ಏರ್ಪೋರ್ಟ್ ಒಳಗೆ ಏನು ಅಂದರೆ, ಈ ಥರ ಒಳ್ಳೊಳ್ಳೆ ಗಿಡಗಳು, ದೊಡ್ಡ ದೊಡ್ಡ ಗಿಡಗಳು ಇಟ್ಟಿದ್ದಾರೆ ನೋಡಿ. ಮರಾನೇ ಅಂತ ಹೇಳ್ಬೋದು ಗುರು. ಅರೆ ಒಳ್ಳೆ ಸುವಾಸನೆ ಬರ್ತಾ ಇದೆ ಅಲ್ಲ,
ಆಮೇಲೆ ನಮ್ಮ ಕರ್ನಾಟಕದ ಏರ್ಪೋರ್ಟ್ ಒಂದು ರ್ಯಾಂಕಿಂಗ್ ಅಲ್ಲಿ ಇದೆ. ಸೊ ಟಾಪ್ ಟೆನ್ ಅಲ್ಲಿ ಬೆಸ್ಟ್ ಏರ್ಪೋರ್ಟ್ ಅಂತ ಇದೆ.
ಇಡೀ ಪ್ರಪಂಚದಲ್ಲ ಏನೋ ಗೊತ್ತಿಲ್ಲ ನೋಡಿ, ಟಾಪ್ ಟೆನ್ನಲ್ಲಿ ಬರುತ್ತಿದ್ದು ನಮ್ಮ ಕನ್ನಡದ ಏರ್ಪೋರ್ಟು.
ಹೌದು, ನಮ್ ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ಹೋಗೋದು ಖುಷಿ ಏನ್ ಗೊತ್ತಾ? ಯಾರು ಸಿಗ್ತಾರೆ ಗೊತ್ತಾ ನಮ್ಗೆ? Hi ladies, hello hello. So full ಜೋಶಾಗಿ ಎಲ್ಲ ಹೊರಟ್ರಿ ನೀವು ಇವತ್ತು?
ನಾವು ಬ್ಯಾಂಕಾಕ್ ಹೊರಟಿದೀವಿ. ಆಲ್ಮೋಸ್ಟ್ ಬ್ಯಾಂಕಾಕ್ ಹೊರಟಿದ ರೀಸನ್ ಹೆಂಗ್ ಗೊತ್ತಾ? ಸೊ ನಿಮ್ ವಿಡಿಯೋಸ್ ನೋಡ್ಕೊಂಡು ಇನ್ಸ್ಪೈರ್ ಆಗಿದ್ದೀವಿ.
ಹೌದು.
ಬಟ್ ಬ್ಯೂಟಿಫುಲ್ ವಿಡಿಯೋಸ್ ಬರ್ತಾ ಇದೆ.
ವಾವ್,
All the best.
ಎಷ್ಟು ಜೋಶ್ ಆಗಿದ್ದಾರೆ ಅಂತ ಹೇಳಿದ್ರೆ ಬ್ಯಾಂಕಾಕ್ ಧೂಳೆ ಬಿಡ್ತಾರೆ ಮಾತ್ರ ಇವರು. ಫುಲ್ ಜೋಶ್ ಆಗಿದ್ದಾರೆ.
ಆಶಾ ಕಿರಣ್ ಸಿಕ್ಕ ತಕ್ಷಣ ಫುಲ್ ಜೋಶ್ ಆಗ್ಬಿಡೆ.
ಜೋಶಾಗಿದ್ದೀವಿ ನಾವು. ಎಂಜಾಯ್ ಮಾಡಿ ಬ್ಯಾಂಕಾಕ್ ನ. ನೆಕ್ಸ್ಟ್ ನಮ್ ಜೊತೆ ಬರ್ಬೇಕು ನೀವೆಲ್ಲ ಖಂಡಿತ ಹೋಗಿ.
ಖಂಡಿತ ಖಂಡಿತ ಪ್ಲಾನ್ ಮಾಡಿ ಆಕ್ಚುಲಿ ನಿಮ್ ಜೊತೆ ಖಂಡಿತ ಬರ್ತೀವಿ ನಾವು.
ಸೂಪರ್ ಸೂಪರ್ ಸೂಪರ್, ಖುಷಿ ಆಯ್ತು. All the happy journey everyone. Bye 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 bye.
ನಮ್ಮ ಬೆಂಗಳೂರು ಏರ್ಪೋರ್ಟಿಗೆ ಬಂದರೆ ಒಂದು ಖುಷಿ ಆಗೋದು ಏನು ಗೊತ್ತಾ? ತುಂಬ ಜನ ಕನ್ನಡದವ್ರು ಸಿಗ್ತಾರೆ ಗುರು, ತುಂಬ ಜನ ಕನ್ನಡದವ್ರು ಸಿಗ್ತಾರೆ.
ಬೆಂಗಳೂರಲ್ಲಿ ಕನ್ನಡದವ್ರು ಸಿಕ್ಕಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಕು ಚಿನ್ನು,
ಅಲ್ಲ, ಹೆಂಗಾಗ್ಬಿಟ್ಟಿದೆ ಅಂದರೆ ಕೆಲವರು ಹಿಂದಿಲಿ ಮಾತಾಡಿಸ್ತಾರೆ, ಇಂಗ್ಲೀಷಲ್ಲಿ ಮಾತಾಡಿಸ್ತಾರೆ, ಕನ್ನಡದಲ್ಲಿ ಮಾತಾಡೋದೇ ತುಂಬ ಕಮ್ಮಿ.
ಅದು ಕರೆಕ್ಟಾ?
ಆಶಾ, ಬಿಸ್ನೆಸ್ ಕ್ಲಾಸಲ್ಲಿ ಒಬ್ಬರೂ ಇಲ್ಲ, ಸುಮ್ಮನೆ ಫ್ರೀ ಕೊಟ್ಟಿದ್ರಾಗಿರೋದು ನಮಗೂ.
ಹಾ ಅಲ್ವಾ? ಸುಮ್ಮನೆ ಕೂತ್ಕೊಂಡಾರ ಹೋಗ್ತಿದ್ವಿ, ಹೆಂಗೋ ನೈಟ್ ಟೈಮ್ ಮಲ್ಕೊಂಡ್ಬಿಡ್ತಿದ್ವಿ.
ಅಲ್ಲ, ಲಾಸ್ಟಲ್ಲಿ ಒಂದು ಎರಡೆರಡು ಸಾವಿರ ರೂಪಾಯಿಗಾರು ಅಪ್ಗ್ರೇಡ್ ಆದರೂ ಮಾಡಿದ್ರೆ ಆಗೋದು ಗುರು. ಪಾಪ ನೋಡಿ, ಎಲ್ಲ ಖಾಲಿ. ಇಲ್ಲೊಂದು ನಾರ ಐತೆ, ಇಲ್ಲೊಂದು ಆರು ಸೀಟ್ ಐತೆ. ಚಿನ್ನು, ದೂರನ ಇಬ್ಬಿಬ್ರದ್ದು ಸೀಟು?
ಇನ್ನ ಎರಡು ಸೀಟು, ನಿಂದು ಬೇರೆ ಸೀಟ್, ನಂದು ಬೇರೆ ಸೀಟು. ಆದ್ರೆ ಐಲ್ ಕಾಲ್ ಇಟ್ಕೊಬೋದು.
ಚಿನ್ನು, ಒಂದು ತೊಟ್ಟು ನೀರು ಕೊಡಲ್ಲ ಇಲ್ಲಿ, ತಿಳ್ಕೊ. ಆಶಾ, ಫ್ಲೈಟೆಲ್ಲ ಫುಲ್ ಖಾಲಿ ಖಾಲಿ.
ಇಲ್ಲ, ನಮ್ದು ಹಿಂದೆ ಇರೋದು ಸೀಟು ಕಿರಣ್, ಅದಕ್ಕೋಸ್ಕರ ನಮ್ಮನ್ನ ಫಸ್ಟ್ ಬಿಟ್ ಬಿಡ್ತಾರೆ.
ಹಾಂ, ಓಕೆ ಓಕೆ. ಬಟಾಕೇರಂತೆ, ಲೋ ಕಾಸ್ಟ್ ಏರ್ಲೈನ್ಸು, ಚೆನ್ನಾಗಿದೆ ಒಂಥರ. ಆದರೆ ಲೆಗ್ ಸ್ಪೇಸ್ ಇದೆಯಾ?
ಏರ್ಲೈನ್ಸಲ್ಲಿ ಏರ್ಲೈನ್ಸಲ್ಲಿ ಒಂದು ರೂಲ್ಸ್ ಏನಪ್ಪ ಅಂತಾರೆ, ಯಾವುದೇ ಫ್ಲೈಟು ಆರು ಅವರ್ಗಿಂತ ಜಾಸ್ತಿ ಜರ್ನಿ ಇದ್ದರೆ ಮ್ಯಾಂಡೇಟ್ರಿ ಡ್ರಿಂಕ್ಸ್ ಅಥವಾ ಕೂಲ್ ಡ್ರಿಂಕ್ಸ್ ಮತ್ತು ಊಟ ಕೊಡಬೇಕು. ಆದರೆ ನಮ್ಮದು ಆರು ಅವರ್ಗಿಂತ ಕಮ್ಮಿ ಇರೋದ್ರಿಂದ ನಮಗೇನು
ಐದು ಅವರ್ ಎಷ್ಟು ಗೊತ್ತಾ? ಐದು ಅವರ್ ಐವತ್ತೈದು ನಿಮಿಷ.
ಐದು ಅವರ್ ಐವತ್ತೈದು ನಿಮಿಷ ಇರೋದಕ್ಕೆ ನಮಗೆ ನೀರು ಇಲ್ಲ, ಅಥವಾ ಏನು ಊಟನೂ ಕೊಡಲ್ಲ. ಆದರೆ ಸರ್ವಿಸ್ ಇರುತ್ತೆ, ದುಡ್ಡು ಕೊಟ್ಬಿಟ್ಟು ತೊಗೊಬೋದು.
ಆ್ಯಕ್ಚುಲಿ ನಾನು ಒಂದು ಟ್ರಿಕ್ ಏನಾದರೂ ಯೂಸ್ ಮಾಡೋದು ಏನು ಗೊತ್ತಾ? ಯಾವಾಗಲೂ ಬುಕ್ ಮಾಡ್ಬೇಕಾದ್ರೆ ಮಧ್ಯದ ಸೀಟ್ ಯಾವಾಗಲೂ ಖಾಲಿ ಬಿಡ್ತೀನಿ. ಸೊ ಮಧ್ಯದ ಸೀಟಲ್ಲಿ ಯಾರೂ ಕೂತ್ಕೊಳ್ಳೋಕೆ ಇಷ್ಟಪಡಲ್ಲ. ನಾ ಆಶಂದಲ್ಲಿ, ನಂದಿಲ್ಲಿ. ಅಕಸ್ಮಾತ್ ಯಾರಾದರೂ ಬುಕ್ ಮಾಡ್ಕೊಂಡ್ರೆ ಇಲ್ಲಿ ಬಂದು ಬುಕ್ ಮಾಡ್ಕೋತಾರೆ, ಇಲ್ಲಾಂದರೆ ನಾನು ಆಶಾ ಇಬ್ಬರೇ ಇರ್ತೀವಿ.
ಯಾಕಂದರೆ ಏನು ಗೊತ್ತಾ, ಲಾಂಗ್ ಫ್ಲೈಟ್ ಆಗಿರ್ಬೋದು, ಶಾರ್ಟ್ ಫ್ಲೈಟ್ ಆಗಿರ್ಬೋದು, ಒಂದೊಂದು ಫ್ಲೈಟಲ್ಲಿ ಸ್ಪೇಸ್ ಕಮ್ಮಿ ಇರುತ್ತೆ ಕಾಲು ನೀಟ್ಕೊಳಕ್ಕೆ. ಸೊ ಇಬ್ಬರು ಇರೋದ್ರಿಂದ ಎಕ್ಸ್ಚೇಂಜ್ ಮಾಡ್ಕೋತೀವಿ ಸಮ್ಟೈಮ್ಸು.
ಅದ್ರಲ್ಲಿ ಲೆಗ್ ಸ್ಪೇಸ್ ಚೆನ್ನಾಗಿದೆ ಆ್ಯಕ್ಚುಲಿ, ಪರವಾಗಿಲ್ಲ ಇದು.
ಹಾಂ, ಟಿ ವಿ ಗಿವಿ ಏನಿಲ್ಲ, ಸಾರಿ ಸ್ಕ್ರೀನ್ ಗ್ರೀನ್ ಏನೂ ಇಲ್ಲ, ಲೆಗ್ ಸ್ಪೇಸ್ ಚೆನ್ನಾಗಿದೆ, ಸಾಕು, ಅದು ಇಂಪಾರ್ಟೆಂಟ್. ಇಷ್ಟೊತ್ತಿಗಾಗಲೇ ಗೊತ್ತಾಗಿದೆ ನಿಮಗೆ ನಾವು ಯಾವ ದೇಶಕ್ಕೆ ಹೋಗ್ತಾ ಇದ್ದೀವಿ ಅಂತ. ನಾವಿವತ್ತು ನಮ್ಮ ಪಯಣ ಬೆಳೆಸ್ತಾ ಇರೋದು ನಮ್ಮ ತೊಂಬತ್ತೆಂಟನೇ ದೇಶಕ್ಕೆ, ತೈವಾನ್.
ಆದ್ರೆ ನಾವಿನ್ನು ನಿಮ್ಗೆ ಹೇಳೇ ಇಲ್ಲ ಯಾಕೆ ಈ ದೇಶನ ಒಂದು ದೇಶ ಅಂತ ಕನ್ಸಿಡರ್ ಮಾಡಲ್ಲ ಅಂತ.
ವಿಶ್ವದ ದೊಡ್ಡಣ್ಣ ಅಮೆರಿಕ ಅನ್ಕೋತೀವಿ ನಾವು. ಈ ಚೈನಾದವ್ರು ಮಾಡಿರೋ ಪರಿಸ್ಥಿತಿ ಏನು ಗೊತ್ತಾ? ಯಾವ ದೇಶದವ್ರನ್ನು, ನಮ್ಮ ಭಾರತ ಸೇರಿದಂತೆ ಯಾವ ದೇಶದವರು ಈ ತೈವಾನ್ನ ಒಂದು ಅಫಿಷಿಯಲ್ ಕಂಟ್ರಿಯಾಗಿ ನೀವು ಕಾಣಬಾರ್ದು ಅಂತ ಒಂದು ರೂಲ್ ಮಾಡೋರೆ. ಎಲ್ಲ ದೇಶಗಳು, U S A, Canada, Russia, ಎಲ್ಲ ದೇಶಗಳು ಚೈನಾಗೆ ಎದುರ್ಕೊಂಡು ತೈವಾನ್ನ ಅಂತ ಒಂದು ಕಂಟ್ರಿನೇ ನೋಡ್ತಾ ಇಲ್ಲ, ಅದು ತೈವಾನ್ ಕಂಟ್ರಿನೇ ಅಲ್ಲ ಅಂತ ಹೇಳ್ತಾರೆ. ಸೊ ನಾವೀಗ ವೇಟಿಂಗ್ ರೂಮಲ್ಲಿ ಬಂದು ಕಾಯ್ತಾ ಇದ್ದೀವಿ ವೀಸಾ ಇಮಿಗ್ರೇಷನ್ ಆಫೀಸ್ದು. ನಮ್ಮ ಎದುರುಗಡೆನೇ ಇಮಿಗ್ರೇಷನ್ ಆಫೀಸ್ ಇರೋದು. ಸೊ ನಾವು ಬಂದಿರೋದು ಇದರಲ್ಲಿ ಟ್ರಾವೆಲ್ ಆಥರೈಸೇಷನ್ ಸರ್ಟಿಫಿಕೇಟಲ್ಲಿ. ಸೊ ಇಂಡಿಯಾ, ವಿಯೆಟ್ನಾಮೀಸ್ ಎಲ್ಲ ಸಿಟಿಸನ್ಗೂ ಅಲೋ ಇದೆ. ಸೊ ಇದನ್ನು ಕೇಳ್ತಾ ಇದ್ದಾರೆ ಅವರು ವೆರಿಫೈ ಮಾಡೋಕ್ಕೆ.
ಏನ್ ಗೊತ್ತಾ, ಫಿಸಿಕಲ್ ಕಾಪಿ ಕೇಳ್ತಾ ಇದಾರೆ ಅಷ್ಟೇ.
ಸೊ
ನಮ್ಮ ಹತ್ರ ಸರ್ಟಿ ಇದು ಮೊಬೈಲ್ ಡಿಜಿಟಲ್ ಕಾಪಿ ಇದೆ, ಫಿಸಿಕಲ್ ಕಾಪಿ ತೊಗೊಬೇಕು, ಪ್ರಿಂಟ್ಔಟ್ ತೊಗೊಂಬರ್ಬೇಕಾಗಿತ್ತು, ನಮಗದು ಗೊತ್ತಿರಲಿಲ್ಲ. ಇವ್ರ ತಗೊಡ್ತಾರಂತ ಪ್ರಿಂಟ್ಔಟ್ ಅದು ಇವಾಗ ನಮಗೆ. ಇದು ಯಾವುದೋ ಇದು ಬಂದಾಗ ಕಸ್ಟಡಿ ತಗೊಂಡು ಇದು ಎನ್ಕ್ವೈರಿ ಮಾಡ್ತಾರಲ್ಲ, ಆ ಥರ ರೂಮ್ ಥರ ಇದೆ ಅಲ್ಲ.
ಅದೇ ರೂಮ್ ಚಿನ್ನು ಇದು, ಆ ಥರ ರೂಮಲ್ಲ, ಅದೇ ರೂಮು.
ಯಾ ವೆರಿಫೈ ಮಾಡ್ತಾ ಇದಾರೆ.
ಸೊ ನಮಗೆ ನಮ್ಮದು ಏನು ಅಷ್ಟೊಂದೇನು ಸೀರಿಯಸ್ ಇಲ್ಲ, ವೆರಿಫೈ ಮಾಡ್ತಾಯಿದ್ರು ಇದೇನಿದು ಟ್ರಾವೆಲ್ ಆಥರೈಸೇಷನ್ ಲೆಟರು ಅಂತ.
ಯಾ
ನೋಡೋಣ, ಕಾಯ್ತೀವಿ. ಅಫಿಷಿಯಲ್ ಆಗಿ ನಮ್ಮ ತೊಂಬತ್ತೆಂಟನೇ ದೇಶಕ್ಕೆ ಸ್ವಾಗತ ಸುಸ್ವಾಗತ. ಬಂದಿದ ತಕ್ಷಣ ಏನೋ ಒಂಥರ ಚೆನ್ನಾಗಿದೆ ಅಲ್ವಾ, ಅದು ಕಲರ್ ಕಲರಾಗಿ ಕಾಣಿಸ್ತಾ ಇದೆ, ಬೊಂಬೆಗಳೆಲ್ಲ ಅವೆ. ಓ, ಇಲ್ಲಿ ಸ್ನಾನ ಮಾಡ್ಕೊಬೋದು ಆಶಾ. ಕಸ್ಟಮ್ಸು, ಅರೈವಲ್ ಹಾಲು ಎಲ್ಲ ಇಲ್ಲೇ ಇದೆ. ಸೊ ನಮ್ಮ ಬ್ಯಾಗು ಅಲ್ಲೆಲ್ಲೋ ಇದೆ ಅನಿಸುತ್ತೆ. ಮೂರು ಮೋಸ್ಟ್ಲಿ ಹೊರಗಡೆ ಎತ್ತಿಕ್ಬಿಟ್ಟಿರ್ತಾರೆ ಅಷ್ಟೊಂದು ಜನ ಬಂದಿರೋದು ನೋಡಿದ್ರೆ. ಆಶಾ, ಜಪಾನು ಚೈನಾ ಎಲ್ಲ ಹಿಂಗೆ ಇದೆಯಲ್ಲ ಏರ್ಪೋರ್ಟ್ಗಳು.
ಎತ್ತಿಕ್ಕಿದ್ರೆ ಅನ್ಸುತ್ತೆ. ಹಾಂ ಹಾಂ ಚಿಕ್ಕ ಚಿಕ್ಕದಾಗಿದ್ದಾವೆ ಎಲ್ಲ, ಬೊಂಬೆಗಳು ಹಾಕ್ಬಿಟ್ಟು ನೀಟಾಗಿ ಆರ್ಗನೈಸ್ಡ್ ಆಗಿ ಚಿಕ್ಕ ಜಾಗದಲ್ಲಿ ಎಷ್ಟು ಚೆನ್ನಾಗಿ ಮಾಡಿದಾರೆ ಗೊತ್ತಾ.
ಹಾಂ
ಬಂತು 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 ಬ್ಯಾಗ್ ಬಂತು.
ಅಂತ ಇಷ್ಟು ಬೇಗ ಬಂದ್ಬಿಡ್ತಾ
ಹ್ಞೂ ಹ್ಞೂ
ಆಶಾ? ಫಸ್ಟ್ ಟೈಮು ನಾವು ಬಂದ ತಕ್ಷಣ ಏನೂ ಪ್ರಾಬ್ಲಮ್ ಇಲ್ದಲೆ ಟಕಾರ ಅಂತ ಬ್ಯಾಗ್ ಬಂದಿರೋದು.
ಏನು ಎತ್ಕೊಂಬಂದಿಲ್ಲ, ಡ್ರೋನ್ ಗ್ರೀನ್ ಎಂಥದ್ದು ಇಲ್ಲ ಅದಕ್ಕೆ.
ನಡೀರಿ ಹೋಗೋಣ. ತೈವಾನಲ್ಲಿ ಎಲ್ಲಿ ನೋಡಿದ್ರು ಬುಲೆಟ್ ಟ್ರೈನ್ ಕಾಣಿಸುತ್ತಂತೆ. ಸೊ ನೋಡೋಣ ಕಾಣಿಸುತ್ತೆ ಅಂತ.
ಬಸ್ಸು ಇದೆ ಕಿರಣ, ಸಿಟಿಗೆ ಡೈರೆಕ್ಟಾಗಿ.
ಹೌದಾ? ಹೌದು ಹೌದು ಹೌದು, ಸಿಟಿಗೆ ಬಸ್ಸು ಹೋಗುತ್ತೆ.
ಹಾಂ ಬಸ್ಸು ಇದೆ.
ಆ್ಯಕ್ಚುಲಿ ನಾವು ಯಾವುದೇ ಒಂದು ದೇಶಕ್ಕೆ ಬಂದರೂ ಫಸ್ಟ್ ಏನು ಮಾಡ್ತೀವಿ ಹೇಳಿ? ಒಂದು ದುಡ್ಡು ತೆಗಿತೀವಿ, ಇನ್ನೊಂದು ಸಿಮ್ ಕಾರ್ಡ್ ತೊಗೊಳ್ತೀವಿ. ಸದ್ಯಕ್ಕೆ ಇವಾಗ ಸಿಮ್ ಕಾರ್ಡ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ನಿಮಗೆ ಗೊತ್ತಿರೋದು ನಮ್ಮ ಸಿಮ್ ಕಾರ್ಡ್ ಪ್ರಪಂಚದಾದ್ಯಂತ ಯೂಸ್ ಮಾಡ್ತೀವಿ ನಾವು. ಆದರೆ ನೆಕ್ಸ್ಟ್ ಬೇಕಾಗಿರೋದು ನಾವು ದುಡ್ಡು ದುಡ್ಡು ತೆಗಿಲೇಬೇಕು, ಯಾಕಂದರೆ Taiwanese currency very important.
ಆಮೇಲೆ ಕಾರ್ ಹೈರ್ ಮಾಡ್ತಾ ಇದ್ವಿ. ಆದ್ರೆ ನಾವು ತೈವಾನಲ್ಲಿ ಫುಲ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತಿರ್ಗಾಡೋದ ಡಿಸೈಡ್ ಮಾಡಿದ್ವಿ. ಏನಂತ ಕಿರಣ?
Yes, public ಟ್ರಾನ್ಸ್ಪೋರ್ಟಲ್ಲಿ ತಿರುಗಾಡೋಣ. ಇವಾಗಿಂದ ಸ್ಟಾರ್ಟ್ ಮಾಡಿ ಫುಲ್ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲೇ. ಇವಾಗ ಸದ್ಯಕ್ಕೆ ತೈವಾನಲ್ಲಿ ನೋಡೋಣ. ಚಿನ್ನು, ನನಗೇನು ಅರ್ಥ ಆಯ್ತಲ್ಲ, ಏನೋ ಜಿಫ್ ಡಿಫ್ರೆಂಟು ಜಿಲೇಬಿ ಜಿಲೇಬಿ ಬರೆದ್ಬಿಟ್ಟವ್ರು ಎಲ್ಲ ಕಡೆ.
ಜಿಲೇಬಿ ಜಿಲೇಬಿ.
ಹಾಂ, ಇಲ್ಲಿ ಎ ಟಿ ಎಮ್ ಇದೆ.
ಸೊ ಆಮೇಲೆ ಸಬ್ವೆ ಏನೇನೋ ಇದೆ.
ಓಕೆ, ಇಲ್ಲೆಲ್ಲ ಹಾಕಿದ್ದಾರೆ.
ಕರೆನ್ಸಿ ಎಕ್ಸ್ಚೇಂಜ್ ಎಲ್ಲಿದೆ? ಇಲ್ಲೇ ಎಲ್ಲೋ ಇರುತ್ತೆ ಅಕ್ಕಪಕ್ಕದಲ್ಲಿ.
ಯೂಶಲಿ ನಾವೇನು ಮಾಡ್ತೀವಿ ಗೊತ್ತಾ, ಎ ಟಿ ಎಮ್ ಅಲ್ಲಿ ದುಡ್ಡು ಎತ್ಕೊಂಡ್ಬಿಡ್ತೀವಿ ಯಾವುದೇ ದೇಶಕ್ಕೆ ಇಳಿದಾಗ. ಆದರೆ ಇಲ್ಲಿ ಕರೆನ್ಸಿ ಎಕ್ಸ್ಚೇಂಜ್ ತುಂಬ ಚೆನ್ನಾಗಿ ಕೊಡ್ತಾರೆ. ನಮಗೆ ನೂರು ಡಾಲರ್ಗೆ ಮೂವತ್ತ್ನಾಲ್ಕು ಸಾವಿರ ಬರಬೇಕು, ಮೂವತ್ತೆಂಟು ಸಾವಿರ ಬರಬೇಕು ಇವ್ರ ಕರೆನ್ಸಿ. ಆದರೆ ಮೂವತ್ತ್ನಾಲ್ಕೂವರೆ ಸಾವಿರ ಕೊಡ್ತಾರೆ. ಬರೀ ಒಂದೂವರೆ ಡಾಲರ್ ಮಾತ್ರ ಕಮ್ಮಿ ಆಗ್ತಿದೆ. ಸೊ ಇಲ್ಲೇ ಕರೆನ್ಸಿ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ.
ನೂರ ಐವತ್ತು ಡಾಲರ್ ಮಾತ್ರ ಅವರು ನಮಗೆ ಹಿಡಿತಾ ಇದ್ದಾರೆ.
ನೂರ ಐವತ್ತು ರುಪೀಸು.
ನೂರೈವತ್ತು ರೂಪಾಯಿ ನೂರೈವತ್ತು ರೂಪಾಯಿ. ಸೊ ಒಳ್ಳೆ ಎಕ್ಸ್ಚೇಂಜ್ ರೇಟೇ ಕೊಡ್ತಾರೆ, ಅದಕ್ಕೆ ಇಲ್ಲೇ ತಗೋತೀವಿ.
ಹಾಂ,
ನಾವು ಟ್ಯಾಕ್ಸಿಲಿ ಹೋದರೆ ಐದು ಸಾವಿರ ರೂಪಾಯಿ ಅಂದರೆ ಐವತ್ತು ಯು ಎಸ್ ಡಾಲರ್ ಆಗ್ತಿತ್ತು. ಆದರೆ ನಾವು ಟ್ಯಾಕ್ಸಿಲಿ ಹೋಗ್ತಾ ಇಲ್ಲ, ಯಾಕಂದರೆ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ಅದಕ್ಕೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಭಾಷೆ ಗೊತ್ತಿಲ್ಲ ಆದರೂ ಪರವಾಗಿಲ್ಲ, ನಮ್ಮನ್ನು ನಮ್ಮ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಹೆಂಗಿರುತ್ತೆ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಅಂತ ತೋರ್ಸೋಕ್ಕೆ.
ಏನೇನು ಏನು ಕೇಳ್ಪಟ್ಟೆ ಗೊತ್ತಾ, ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಆರು ಭಾಷೆ ಅನೌನ್ಸ್ ಮಾಡ್ತಾರಂತೆ. ಸೊ ಹೋಗಿ ನೋಡೇ ಬೇಡ ಎಷ್ಟು ಭಾಷೆ ಅನೌನ್ಸ್ ಮಾಡ್ತಾರೆ ಅಂತ.
ಸದ್ಯಕ್ಕೆ ದುಡ್ಡು ತಗೋಣ.
ಬಂತು ಬಂತು ಕರೆನ್ಸಿ ಬಂತು.
ಕರೆಂಟು ಬಂತು. <laughs> ಏನು ಚಿನ್ನು, ತೈವಾನೀಸ್ ಕರೆನ್ಸಿ ಫುಲ್ ಶ್ರೀಮಂತ ಆಗ್ಬಿಟ್ಟಿದ್ಯಾ?
Thank you. ಏನಿಲ್ಲ, ಸಾವಿರ ಕರೆನ್ಸಿ ಇವ್ರದ್ದು, ತೈವಾನೀಸ್ ಅವ್ರದ್ದು ಹಿಂಗಿದೆ.
ಇದೆಷ್ಟು? ಇದು ಸಾವಿರ. ಆಮೇಲೆ ಇನ್ನೇನೇನಿದೆ?
ಇದು ಸಾವಿರ ಬಂದಿದೆ, ಮತ್ತೆ ನೂರು ಬಂದಿದೆ ಕಿರಣ.
Okay,
so currency Taiwanese currency ಹೀಗಿದೆ.
ಆಮೇಲೆ ಕಾಯಿನ್ಸ್ ಬಂದಿದೆಯಾ?
ಕಾಯಿನ್ಸು ಹತ್ತು ಹತ್ತು ಅನ್ಸುತ್ತೆ ಇದು ವ್ಯಾಲ್ಯೂ, ಹತ್ತು ಹತ್ತು.
ಓಕೆ ಓಕೆ ಮೂರು ಸಾವಿರದ ಇನ್ನೂರ ಇಪ್ಪತ್ತು Taiwanese currency. So exchange rate ತುಂಬ ಕನ್ಫ್ಯೂಸ್ ಆಗ್ತಾಯಿದೆ ನಮ್ಮ I N R convert ಮಾಡೋಕ್ಕೆ.
ಹೌದು.
ಆಮೇಲೆ ಹೋಗ್ತಾ ಕನ್ವರ್ಟ್ ಮಾಡ್ಕೋತೀವಿ. ಈಗ ಸದ್ಯಕ್ಕೆ ಪಬ್ಲಿಕ್ ಟ್ರಾನ್ಸ್ಪೋರ್ಟಲ್ಲಿ ಹೋಗಕ್ಕೆ ಏನೇನು ಬೇಕು ಅಂತ ನೋಡೋಣ. ಸ್ಕೈ ಟ್ರೈನ್ಗೆ ಹೋಗ್ಬೇಕಂತೆ, ಟರ್ಮಿನಲ್ ಟೂಗೆ ಹೋಗೋಕ್ಕೆ. ಫಸ್ಟ್ ಇವಾಗ ಸ್ಕೈ ಟ್ರೈನ್ಗೆ ಹೋಗೋಣ. ಆಶಾ ಫಿಗರ್ ಔಟ್ ಮಾಡ್ತಾವಳೆ. ಆಶಾ ಎಲ್ಲಿ, ಮೇಲ್ಗಡೆನಾ?
ಹಾಂ, ಕೆಳಗಡೆ ಹೋಗ್ಬೇಕು ಎಮ್ ಆರ್ ಟಿ ಸ್ಟೇಷನ್ಗೆ.
ಓಕೆ ಆಶಾ, ಟಿಕೆಟ್ಸ್ ಇಲ್ಲೇ ತೊಗೊಬೇಕಾ? ಕೆಳಗಡೆ ಸ್ಟೇಷನ್ ಮಾತ್ರ ಅನಿಸುತ್ತೆ.
ಇಲ್ಲ ಇರುತ್ತೆ ಅನ್ಸುತ್ತೆ, because ಇಲ್ಲಿ ಎಲ್ಲೂ ಇಲ್ಲ. ಇದು ಏರ್ಪೋರ್ಟ್ ಇನ್ನ ಆ್ಯಕ್ಚುಲಿ. ಸೊ ಕೆಳಗಡೆ ಹೋಗಿ ನೋಡ್ಕೊಂಡ್ ಬರ್ಬೇಕು ನಾವಿವಾಗ.
ಓಕೆ, ನಡೀರಿ ಹೋಗೋಣ. ನಾನು ಒಂದು ನೋಡಿರೋದೇನು ಅಂದರೆ, ಇಂಥ ದೇಶಗಳೆಲ್ಲ ಸಖತ್ತಾಗಿ ಅಂಡರ್ ಗ್ರೌಂಡಲ್ಲಿ ಮಾಡ್ಬಿಟ್ಟಿರ್ತಾರಲ್ವಾ?
ಯಾಕೆ ಹೇಳಿ, ದೇಶ ಇರೋದೇ ಪುಟಾಣಿ, ಸೊ ಅವರೆಲ್ಲ ಯುಟಿಲೈಸ್ ಮಾಡ್ಕೊಬೇಕಲ್ವಾ.
ಏಕೆ ಅಲ್ವಾ? ಜಪಾನಲ್ಲಿ ಎಷ್ಟು ಅಂಡರ್ಗ್ರೌಂಡ್ ಸರ್ವಿಸಸ್ ಇತ್ತು, ಇಲ್ಲೂ ಅಷ್ಟೇ. ಆದರೆ ಜಾಸ್ತಿ ಜನ ಇಂಗ್ಲೀಷ್ ಮಾತಾಡಲ್ಲ ಅಲ್ವಾ ಆಶಾ?
ಏ ಇಲ್ಲ ಕಿರಣ, ಮಾತಾಡ್ತಾರೆ ಪರವಾಗಿಲ್ಲ, ಸ್ವಲ್ಪ ಅಟ್ಲೀಸ್ಟ್ ಮಾತಾಡ್ತಾರೆ.
ಹೌದಾ? ಸೊ ನಾವು ಇಲ್ಲಿ ಹೋಗ್ಬಿಟ್ಟು ಟಿಕೆಟ್ ತೊಗೊಬೇಕು. ಹೆಂಗುರು ಟಿಕೆಟ್ ತಗೊಳ್ಳೋದು ಇಲ್ಲಿ? ಅಷ್ಟೇ, ಏನು ಬೊಂಬೆಗಳು ಹಾಕ್ಬಿಟ್ಟವ್ರೆ, ವರ್ಕ್ ಆಗುತ್ತಾ ಇದು? ಹಾಂ, ಪ್ಲೀಸ್ ಟಚ್ the screen.
请选择目的地 及张数。
ಅಯ್ಯೋ, ಏನಿದು ಲ್ಯಾಂಗ್ವೇಜ್ ಎಲ್ಲಿದೆ?
ಇಲ್ಲ ಇಲ್ಲ ಇಲ್ಲ, ಇಲ್ಲಿರು.
交易取消。
ಇಂಗ್ಲೀಷ್.
ಹಾಂ, ಇಂಗ್ಲೀಷ್.
ಓಕೆ,
ಇಲ್ಲ ಇಲ್ಲ, ಬರೀ ಟಿಕೆಟ್ಸ್ ಚಿನ್ನು, ದುಡ್ಡು ಹಾಕಬೇಕು.
ದುಡ್ಡು ಹಾಕ್ಬೇಕು, ಕಾರ್ಡ್ ಇಲ್ಲ ಅಲ್ವಾ?
ಹ್ಞೂ, ಟೈಪೈ ಮೈನ್ ಸ್ಟೇಷನ್ಗೆ ಹಾಕಿ ದುಡ್ಡು ಮುನ್ನೂರ ಇಪ್ಪತ್ತು.
ಹಾಂ,
ಏನು ಗೊತ್ತಾ, ಸಿಂಪಲ್ಲು, ಹಿಂಗೆ ಹೊಡೆದ್ರೆ ನಾವೆಲ್ಲಿ ಹೋಗ್ಬೇಕು ಅಂತ ಕೊಡುತ್ತೆ. ಅಲ್ಲಿ ಹೊಡೆದ್ಬಿಟ್ಟು ನಂಬರ್ ಆಫ್ ಟಿಕೆಟ್ಸ್ ಹೊಡೆದ್ರೆ three twenty N T D. Chinnu ಯಾಕೆ ಎ ಟಿ ಎಮಲ್ಲಿ ತಗೊಳ್ಳಿಲ್ಲ?
ಅದು ದೊಡ್ಡ ನೋಟ್ನ ಎಕ್ಸ್ಪೆಕ್ಟ್ ಅಕ್ಸೆಪ್ಟ್ ಮಾಡಲ್ವಂತೆ. ಸೊ ನಮ್ಮ ಸಾವಿರ ಇದೆ.
ಸಾವಿರ.
ಸೊ ಅಲ್ಲಿ ಕೌಂಟ್ರಲ್ಲಿ ತಗೋಣ ಇವಾಗ.
ಸೊ ಇವ್ರದ್ದು ಚಿಕ್ಕ ಚಿಕ್ಕ ನೋಟು, ಬರೀ ನೂರು ರೂಪಾಯಿ ಇನ್ನೂರು ರೂಪಾಯಿ ಮಾತ್ರ ತಗೊಳ್ತಾ ಇತ್ತು.
ಹಾಂ,
ಆಶಾ ಏನೋ ಸೀರಿಯಸ್ ಆಗಿ ನೋಡ್ತಾವಳೆ. ಏನು ಚಿನ್ನು?
ಏನಿಲ್ಲ ಕಿರಣ, ನಾವು ಇಲ್ಲಿದ್ದೀವ ಏರ್ಪೋರ್ಟಲ್ಲಿ. ನಮ್ಮ ಹೋಟ್ಲ್ ಆರ್ ಎಫ್ ಅಂತ.
ಹಾಂ,
ಸೊ ಏನಂದರೆ ತುಂಬ ದೂರ ಇದೆ ಆ್ಯಕ್ಚುಲಿ ಏರ್ಪೋರ್ಟಿಂದ ಸಿಟಿ.
ಓಕೆ.
ನಮಗೆ ಇವಾಗ ತೋರಿಸ್ತಾ ಇದೆ ಕನೆಕ್ಷನ್ನು. ಒಂದೇನು ಮಾಡ್ಬೇಕು ಗೊತ್ತಾ, ದೊಡ್ಡ ಟ್ರೈನ್ ತೊಗೊಂಡು ಮೇನ್ ಸ್ಟೇಷನ್ಗೆ ಹೋಗಬೇಕು, ಮೇನ್ ಸ್ಟೇಷನಿಂದ ನಮ್ಮ ಸ್ಟೇಷನ್ಗೆ ಹೋಗಬೇಕು. ಸೊ ನಾನೇನು ಮಾಡ್ತೀನಿ, ಈ ಫೈನಲ್ ಡೆಸ್ಟಿನೇಷನ್ಗೆ ಇಲ್ಲಿ ಟಿಕೆಟ್ ತೊಗೊಂಡ್ಬಿಡ್ತೀನಿ.
ಸೊ ಆಶಾ ಫುಲ್ ಡೆಸ್ಟಿನೇಷನ್ಗೆ ಕೇಳಿದ್ಲು, ತಗೊಳ್ಳಿಲ್ಲ. ಇಲ್ಲಿಂದ ಹಿಂಗೆ ಒಳಗಡೆ ಹೋಗ್ತೀವಿ. ಸೊ ಇಲ್ಲಿ ತೊಗೊಂಡು ಎರಡು ಟಿಕೆಟ್ ತೊಗೊಂಡು ಹೋಗೋದು. ಓ, ಇಲ್ಲಿ ಕ್ಯಾಶ್ ಇಸ್ಕೊತಾವ್ರಾ?
ಹಾಂ, ಇಲ್ಲಿ ಕ್ಯಾಶ್ ಇಸ್ಕೋತಾ ಇದ್ದಾರೆ. ಫೈನಲ್ ಡೆಸ್ಟಿನೇಷನ್ ಕೊಡಲಿಲ್ಲ ಟಿಕೆಟ್ ನಮಗೆ.
ಹಾಂ,
Thank you
The way to the Taipei, go downstairs, platform number two.
Platform number two.
to thank you.
Asha ಬಂದ್ವಾ?
ತುಂಬ ಈಸಿ ಇತ್ತು, ಏನಿಲ್ಲ. ಬಂದ ತಕ್ಷಣ ನಮ್ಮ ಪ್ಲ್ಯಾಟ್ಫಾರ್ಮ್ಗೆ ಬಂದ್ವಿ. ಇವಾಗ ಟ್ರೈನ್ ಕಾಯ್ತಾ ಇದ್ದೀವಿ.
ಅಲ್ಲಿ ಕೊಟ್ಟವ್ರೆ ನಾವು ಎಲ್ಲಿದ್ದೀವಿ ಅಂತ.
ಹಾಂ,
ಅಲ್ಲಿಂದ ಟೈಪೈ ತೈಪಾಯ್ ಮೈನ್ ಸ್ಟೇಷನ್ಗೆ ಹೋಗ್ತೀವಿ. ನಾವೇನಾದರೂ ಇವಾಗ ನಮ್ಗೆ ಎಷ್ಟಾಯಿತು ಗೊತ್ತಾ? ಇದರಿಂದ ಸಾವಿರದ ಎಂಟುನೂರ ರೂಪಾಯಿ ಆಯಿತು. ಅದೇ ಟ್ಯಾಕ್ಸಿಲಿ ಹೋಗಿದ್ರೆ ಒಂದು ಐದು ಸಾವಿರ ರೂಪಾಯಿ ಆಗೋದು. ಸೊ ಒನ್ ಟು ಡಬಲ್ ಖರ್ಚಾಗುತ್ತೆ, because ಅಲ್ಲಿಂದ ನಾವು ತೊಗೊಂಡು ಇನ್ನೊಂದು ಟ್ರೈನ್ ತೊಗೊಂಡು ಹೋಗ್ಬೇಕು.
ಇದು ನಲ್ವತ್ತು ನಿಮಿಷ train ride, high speed train, ಅದಕ್ಕೋಸ್ಕರ ಕಾಸ್ಟ್ಲಿ ಇದು. ಇಲ್ಲ ಬಸ್ಸಲ್ಲಿ ಹೋಗಿದ್ರೆ ಇನ್ನೂ ಕಮ್ಮಿ ಆಗ್ತಿತ್ತು ಅನ್ಸುತ್ತೆ.
ಟ್ಯಾಕ್ಸಿಲಿ ಹೋಗ್ಬೋದಾಗಿತ್ತು, ಆದರೆ ನಾವು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಎಕ್ಸ್ಪ್ಲೋರ್ ಮಾಡಲೇಬೇಕು ತೈವಾನ್ದು ಅಂದ್ಬಿಟ್ಟು ಬಂದಿರೋದು. ಸದ್ಯಕ್ಕೆ ಟ್ರೈನ್ ಬರೋವರೆಗೂ ಕಾರಣ. ಎಲ್ಲರೂ ಎಷ್ಟು ಡೀಸೆಂಟಾಗಿ ಕಾಯ್ತಾರೆ ನೋಡಿ ಒಂದು ಲೈನ್ ಪ್ರಕಾರ. ಆಶಾ, ಏನಿದು ಹೊರಗಡೆ ಫುಲ್ ಮೋಡ ಇದೆ, ಕೋಲ್ಡ್ ಇದೆಯಾ? ಇಪ್ಪತ್ತೈದು ಡಿಗ್ರಿ ಬಿಸಿಲಿರುತ್ತೆ ಅಂತ ಏನೂ ತಗೊಳ್ದಲೇ ಬಂದಿದ್ದೀವಿ.
ಟ್ವೆಂಟಿ ಡಿಗ್ರೀಸ್ ಟ್ವೆಂಟಿ ಡಿಗ್ರೀಸ್
ಅಲ್ಲಿ ಚೆನ್ನಾಗಿದೆ ಗುರು ಟ್ರೈನ್ ಅಂತೂ. ಅಲ್ಲಿ ಮೇಲ್ಗಡೆ ತೋರಿಸ್ತಾ ಇದ್ದಾರೆ ಯಾವ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ ಅಂತ.
ಅಲ್ಲಿ ಅಲ್ಲಿ
ಹೌದಾ? ಇಲ್ಲೂ ಡಿಸ್ಪ್ಲೇ ಮಾಡ್ತಾ ಇದ್ದಾರೆ ತೈಪೈ ಮೇನ್ ಸ್ಟೇಷನ್ಗೆ ಹೋಗ್ತಾ ಇದೆ ಅಂತ. ಆಮೇಲೆ ಅಲ್ಲೂ ತೋರಿಸ್ತಾ ಇದ್ದಾರೆ ಯಾವ ಯಾವ ಸ್ಟಾಪ್ ಹೋಗ್ತಾ ಇದೆ ಅಂತ ಮೇಲ್ಗಡೆ.
ಹಾಂ ಅಲ್ವಾ?
ಹಾಂ, ಡಿಜಿಟಲ್ಲು ಡಿಸ್ಪ್ಲೇ ಮಾಡಿದ್ದಾರೆ, ಇಲ್ಲಿ ಇಲ್ಲೂ ಡಿಸ್ಪ್ಲೇ ಮಾಡಿದ್ದಾರೆ ನೋಡಿ ಕ್ಲೀನಾಗಿ.
ಹಾಂ, ಮೂರು ಮೂರು ಕಡೆ ಡಿಸ್ಪ್ಲೇ ಮಾಡಿದಾರೆ. ಇದು ನೋಡ್ಕೊಂಡು ಮಿಸ್ ಆಗ್ತೀವಿ ಅಂದ್ರೆ ಗೊತ್ತಾಗಲ್ಲ ನಮ್ಗೆ ಅಂತ ಅರ್ಥ.
ಗೊತ್ತಾಗಲ್ಲ ನಾವು ಕಾನ್ಸಂಟ್ರೇಟ್ ಮಾಡಿಲ್ಲ ಅಂತ.
ಹಾ,
ಎಲ್ಲರೂ ಇನ್ನೂ ಮಾಸ್ಕ್ ಹಾಕ್ಕೊಂಡು ತಿರ್ಗಾಡ್ತಾರಲ್ಲ ಆಶಾ, ಇಲ್ಲಿ ಜನಗಳು ಮಾಸ್ಕ್ ಹಾಕ್ಕೊಂಡು ತಿರ್ಗಾಡ್ತಾ ಇದಾರೆ ಎಲ್ಲರೂ ಅಲ್ವಾ?
ಏನ ಇಲ್ಲೆಲ್ಲ ಕಾಮನ್ ಅಲ್ವಾ ಕಣ ಈ ದೇಶಗಳಲ್ಲೆಲ್ಲ, ಫಸ್ಟಿಂದ ಹಾಕೋತಾ ಇದ್ರು ಅವರು.
ನಾವು ಬಂದೇವ ನಾವು ಬಂದೇವ ತೈವಾನ್ ಎಕ್ಸ್ಪ್ಲೋರ್ ಮಾಡಲಿಕ್ಕ.
ತೈಪಾಯ್ ಮೈನ್ ಸ್ಟೇಷನ್. ಏಯ್ ಓಕೆ, ಎಕ್ಸಿಟ್ ಇದೇನಾ?
ಎಕ್ಸಿಟ್ ಎಕ್ಸಿಟ್
ಓ, ತೈಪಾಯ್ ಮೈನ್ ಸ್ಟೇಷನ್ ಬಂದ್ವಿ. ಚಿನ್ನು, ಇಲ್ಲಿಂದ ನಮ್ಮ ಹೋಟೆಲ್ಗೆ ಹೆಂಗೆ ಹೋಗ್ಬೇಕು ಅಂತ ಏನೂ ಐಡಿಯಾ ಇಲ್ಲ ನನಗೆ.
ಎಸ್, ತೈವಾನೇ ನಮ್ದು ಅನ್ಕೋಬೇಕು, ತೈಪಾಯೇ ನಮ್ದು ಅನ್ಕೋಬೇಕು. ಏನಿಲ್ಲ ಕಿರಣ, ಹೋಗ್ಬಿಟ್ಟು ಇವಾಗ ನೋಡ್ಬೇಕು.
ಎಲ್ಲಿಗೆ ಹೋಗ್ಬೇಕು ಅಂತಲೂ ಗೊತ್ತಿಲ್ಲ. ಟ್ರೈ ಮಾಡಿದ್ವಿ ಮಾಡಿದ್ವಿ ಮಾಡಿದ್ವಿ, ಏನೇನೋ ಕೊಡ್ತಾೈತೆ, ಬಸ್ಸು ಟ್ರೈನು ಎಲ್ಲ ಕೊಡ್ತಾಯಿತ್ತು. ಅದಕ್ಕೆ ಆಶಾ ಮೇಡಮ್ ಅವರು ಬನ್ನಿ ಹೊರಗಡೆ ಹೋಗ್ಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ರು.
ಯಾಕಂದ್ರೆ ಇಲ್ಲಿ ಅಷ್ಟು ಇನ್ಫಾರ್ಮೇಶನ್ ಕೊಡ್ತಿಲ್ಲ ನಮಗೆ. ಬನಾನಾ ಲೈನ್ ತಗೋಬೇಕು ಅಂತ ಕೊಡ್ತಾ ಇತ್ತು, ಅದು ಯಾವ ಬನಾನಾ ಲೈನ್ ನನಗೆ ಗೊತ್ತಿಲ್ಲ.
ಈ ಮೇಲ್ಗಡೆ ನೋಡ್ತೀನಿ ಏನು ಸಕ್ಕತ್ತಾಗಿದೆ.
ಆಕ್ಚುಲಿ ನಾವಿದ್ರ ಮೇನ್ ಸ್ಟೇಷನ್ ಅನ್ಕೊಂಡಿದ್ದೆ, ಆಕ್ಚುಲಿ ಮೇನ್ ಸ್ಟೇಷನ್ ಅಲ್ಲ ಅನಿಸ್ತಾ ಇದೆ ನನಗೇನು
ಹಿಂಗೆ ಹೋಗ್ತಾ ಇದೀವಿ ಆಶಾ, ದೊಡ್ಡ ದೊಡ್ಡದಾಗಿ. ಆಶಾ, ನಾವು ಗೊತ್ತಾ, ನಾವು ನಾಲ್ಕು ಫ್ಲೋರ್ ಕೆಳಗಿದ್ವಿ.
ಅಲ್ವಾ?
ಹಾಂ,
ಇಲ್ಲ ಕೊಟ್ಟ ನೋಡಿ ಬನಾನಾ ಲೈನು.
ಎಲ್ಲಿದೆ?
ಇನ್ನೂ ಎಷ್ಟು ದೂರ ಗುರು ಹತ್ಬೇಕು?
ಹಿಂಗೆ ಮೇಲ್ಗಡೆ ಹೋಗ್ಬೇಕು. ಆ್ಯಕ್ಚುಲಿ ನಾನು ಆವಾಗಲೇ ಹೇಳೋದಲ್ಲ ನಿಮಗೆ, ಯಾವುದೇ ಒಂದು ಪುಟಾಣಿ ದೇಶ ಆಗಲಿ, ಫಾರ್ ಎಕ್ಸಾಂಪಲ್ ಜಪಾನು, ಈ ಥರ ತೈವಾನ್ ಆಗಲಿ, ಎಲ್ಲ ದೇಶದಲ್ಲೂ ಅಂಡರ್ ಗ್ರೌಂಡು ತುಂಬ ಯೂಸ್ ಮಾಡ್ಕೊಂಡ್ಬಿಡ್ತಾರೆ. ಅಂಡರ್ ಗ್ರೌಂಡಲ್ಲೇ ಒಂದು ದೊಡ್ಡ ಸಿಟಿಗಳು ಕಟ್ಕೊಂಡ್ಬಿಟ್ಟಿರ್ತಾರೆ. ಎಂತ ಕೇಳಿ, ದೇಶ ಇರೋದೇ ಪುಟಾಣಿ ದೇಶ. ಇವ್ರು ನೋಡಿ ಹೆಂಗೆ ಕಟ್ಕೊಂಡವ್ರು ಅಂಡರ್ ಗ್ರೌಂಡಲ್ಲಿ.
ನಾನು ಅನ್ಕೊಂಡಿದ್ದೆ ಹೊರಗಡೆ ಹೋಗಿ ಎಕ್ಸಿಟ್ ಆಗ್ಬೇಕು ಅಂತ.
ಹಾಂ
ಎಂಟು ನಿಮಿಷ ನಾವು ಈ ಅಂಡರ್ ಗ್ರೌಂಡಲ್ಲಿ ನಡ್ಕೊಂಡು ತಿರ್ಗಾಡ್ಬೇಕು, ಒಂದು ಸ್ಟೇಷನ್ ಇಂದ ಒಂದು ಕ್ಯಾಚ್ ಮಾಡೋಕ್ಕೆ ಒಂದು ಟ್ರೈನ್ನ.
ಅಲ್ವಾ? ಸೊ ಒಂದು ಅರ್ಧ ಒಂದು ಐದಾರು ಕಿಲೋಮೀಟ್ರ್ ಅಂಡರ್ ಗ್ರೌಂಡಲ್ಲೇ ಸಿಟಿ ಮಾಡ್ಬಿಟ್ಟವ್ರೆ ಫುಲ್ಲು, ಬರೀ ಮೆಟ್ರೋ ಕನೆಕ್ಷನಿಗೆ. ಅಲ್ಲಿ ಒಳಗಡೆ ಅಂಗಡಿಗಳು, ಹೋಟೆಲ್ಸು, ರೆಸ್ಟೋರೆಂಟ್ಸು ಎಲ್ಲ ಅವೆ.
Una cumbia rachetón. Su, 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 sus. Un pasito para atrás, pasito para allá. En la disco la vamos a gozar. Pasito para acá, un pasito por allá. Toda la noche vamos a bailar.
ಆಶಾ, ಜಿಮ್ಗೆ ಹೋಗಿ ಎಕ್ಸಸೈಸ್ ಮಾಡ್ತಿರೋದಕ್ಕೂ ಸಾರ್ಥಕ ಆಯಿತು.
ಆ ಜಿಮ್ಗೆ ಹೋಗಲ್ಲ ಗುರು ನಾವು
ಏನಿದು ಹಿಂಗೈತೆ, ಇಲ್ಲೊಂದು ಸ್ವಲ್ಪ ವೈಬ್ ಜಾಸ್ತಿ ಆಯ್ತಲ್ವಾ?
ಅಲ್ವಾ? ಕರೆಕ್ಟ್.
ಲೋಕಲ್ ಮೆಟ್ರೋ ಇದು, ಅದಕ್ಕೆ. ಓಹೋ ಆಶಾ, ತಿನ್ನೋಕೆ ಏನೇನೋ ಇದೆ.
ಹೊಟ್ಟೆ ಹಸಿತಾ ಅದಕ್ಕೂ.
ಹೊಟ್ಟೆ ಹಸಿತಾ ಇರೋದಕ್ಕೂ ಅದಕ್ಕೂ ನಮಗೂ
ಅದು ನೀವು ಬೇರೆ ಹೇಳ್ತಾರಲ್ಲಪ್ಪ, ನೀವು ಬರೀ ತಿನ್ನೋದೇ ತೋರಿಸ್ತೀರಾ ಅಂತ.
ಅದಕ್ಕೆ ಏ ಬರೀ ಯಾವಾಗಲೂ ಬರೀ ತಿನ್ನೋದೇ ತೋರಿಸ್ತೀರಾ ತಿನ್ನೋದೇ ತೋರಿಸ್ತೀರಾ ಅಂತೀರಾ. ಅದಕ್ಕೆ ಹೊಟ್ಟೆ ಹಸ್ಕೊಂಡ್ರು ಪರವಾಗಿಲ್ಲ, ಹೋಟೆಲ್ಗೆ ಹೋಗಿ ರೀಚ್ತೀವಿ, ರೀಚ್ ಆಗ್ತೀವಿ, ನಿಮಗೆ ತಿನ್ನೋದು ತೋರಿಸಲ್ಲ ನಾವು, ತಿನ್ನಲ್ಲ ನಿಮ್ಗೋಸ್ಕರ, ನಿಮ್ಮಿಂದನೇ ತಿಂತಾರ ನಾವು ಈ ಸರಿ.
ತಿನ್ನೋದೇ ಇಲ್ಲ.
ತಿಂತೀರಾ ತಿಂತೀರಾ ಅಂತೀರಲ್ಲ, ತಿನ್ನೋದಿಲ್ಲ, ಹೊಟ್ಟೆ ಹಸ್ಕೊಂಡು ಹೋಗ್ತೀವಿ. ಇವಾಗ ಸಮಾಧಾನನಾ ಎಲ್ಲರಿಗೂ? ಸಂತೋಷನಾ, ಖುಷಿನಾ? ಅಯ್ಯೋ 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 ಅಯ್ಯೋ, ಅಲ್ಲಿ ನೋಡಿ ಅಲ್ಲಿ ಹೆಂಗೆಂಗೈತೆ ತಿನ್ನೋದು.
ಬೇಡ ಅಷ್ಟೇ, ತಿನ್ನೋದು ಬೇಡ, ಬಾ ಹಂಗೆ ಹೋಗೋಣ.
ಫಸ್ಟ್ ಡೆಸ್ಟಿನೇಷನ್ಗೆ ಹೋಗೋಣ, ಯಾಕಂದ್ರೆ ಇಲ್ಲೆಲ್ಲ ಟ್ರೈನ್ ಸ್ಟೇಷನ್ ಅಲ್ವಾ, ನಮ್ಮ ಹೋಟ್ಲ್ ಹತ್ರ ಅಕ್ಕಪಕ್ಕ ಸ್ಟ್ರೀಟ್ ಫುಡ್ಸ್ ಇರುತ್ತೆ ಇನ್ನೂ ಜಾಸ್ತಿ.
ಹಾಂ, ಇಲ್ಲಿ ಎಮ್ ಸೆವೆನ್ ಇದೆ, ಈ ಕಡೆ ಎಮ್ ಏಯ್ಟ್ ಇದೆ, ಈ ಕಡೆ ಯಾವುದೋ ಎಮ್ ಸಿಕ್ಸ್ ಇದೆ. ಎಮ್ ಫೈವ್ ಇಲ್ವಲ್ಲ ಗುರು, ನಮಗೆ ಬೇಕಾಗಿರೋದೇ ಇಲ್ಲ.
ಯಾವಾಗಲೂ ಹಂಗೆ ಅಲ್ವಾ?
ಅಲ್ಲಿ ನೋಡಿ ಎಮ್ ಸಿಕ್ಸ್ ಅಲ್ಲಿದೆ. ಸರಿ, M six, M seven, M eight ಇದೆ, ಎಮ್ ಫೈವ್ ಎಲ್ಲೋಯ್ತು?
ಹಿಂದೆ ಹೋಗ್ಬಿಡ್ತಾ
ಅಲ್ಲಿಂದ ಎಮ್ ತ್ರೀ ಇದೆ. ಆಶಾ ಯಾರೋ ಕೇಳೋದು, ಆಶಾ ಇಲ್ಲಮ್ಮ?
ಇನ್ನು ಮುಂದೆ ಕಿರಣ ಎಮ್ ಫೋರ್ ಅಲ್ಲಿದೆ, ಅದರಿಂದ ಎಮ್ ಫೈವ್ ಅಂತೆ.
ಹಾಂ ಹೌದಾ, ಅವ್ರು ಹಾಕ್ಬೇಕಲ್ವ ಇವೆಲ್ಲ ಇಲ್ಲಿ ಬರುತ್ತೆ ಅಂತ.
ಹಾ
ಓ, ಎಮ್ ಫೋರ್ ಇಲ್ಲಿದೆ.
ಕಿರಣ ಎಷ್ಟು ಚೆನ್ನಾಗಿದೆ ಚಿನ್ನ ತಿನ್ನೋಕ್ಕೆಲ್ಲ.
ಹಾಂ, ಅಯ್ಯೋ ಕೇಕ್ ನೋಡಿ. ಭಾಷ ಬೇಡ ಆಶಾ, ಬಾ ಆಶಾ, ತಿನ್ನೋದು ಬೇಡ, ಹೋಗೋಣ ಫಸ್ಟು. ಸರಿ, ಟಿಕೆಟೇ ತೊಗೊಂಡಿಲ್ಲ ನಾವು.
ಟಿಕೆಟ್ ಎಲ್ಲ ತಗೋಣ, ಸಿಗುತ್ತೆ.
ಹೌದಾ? ಆಶಿಗೆ ಹೊಟ್ಟೆ ಹಸಿತೈತೇನೋ, ಸೆವೆನ್ ಎಲೆವೆನ್ ಕಾಣಿಸಿದ ತಕ್ಷಣ ಓಡೋಯ್ತಾಳೆ ತಿನ್ನೋಕ್ಕೆ.
ತರ್ತೀನಿ ಬನ್ನಿ. ಓ ಏನೇನೋ ಇದೆ ಚಿನ್ನು ಇಲ್ಲಿ.
ಮೊಟ್ಟೆ, ಜೋಳ ಏನೇನೋ ಇದೆ ಗುರು, ತುಂಬ ಚೆನ್ನಾಗಿದೆ.
ನನ್ಗೇನು ಬೇಕು ಗೊತ್ತಾ?
ಹಾಂ, ಬಾನ್ಯಾಮ್ ಬಾಮ್ಯಾನ್
ನಂಗೆ ಇದು ಬೇಕು, ಚಿಕನ್ ರೈಸು.
ಚಿಕನ್ ರೈಸಾ?
ಹಾ ನಿನಗೆ?
ನನಗೇನೋ ಒಂದು ತಗೊಳಮ್ಮ, ನನಗೂ ಅದೇ ಥರದ್ದು ಏನಾರು ಒಂದು ತಗೋ. ಈ ಸೆವೆನ್ ಎಲೆವೆನ್ ಒಂಥರ ದೈವ ಇದ್ದಂಗೆ, ಎಲ್ಲಂದ್ರಲ್ಲಿ ಸಿಗುತ್ತೆ.
ದೈವ ಲೈಫ್ ಸೇವಿಯರ್. ಹೌದು, ಆ್ಯಕ್ಚುಲಿ ಹೌದು.
ಹಾಂ, ಕಮ್ಮಿ ದುಡ್ಡಿಗೆ. ಇಲ್ಲಿ ನೋಡಿ, ಇಲ್ಲಿ ಫ್ರೆಶ್ ಜೋಳ, ಮೊಟ್ಟೆ ಎಲ್ಲ ಮಾಡಿಕ್ಬಿಟ್ಟವ್ರೆ.
ಹಾಂ
ಅಷ್ಟೇ ತಿನ್ನೋಣ, ಇಲ್ಲೇ ತಿನ್ಕೊಂಡು ಹೋಗೋಣ, ಹೊಟ್ಟೆ ಹಸಿತೈತೆ, ತಡ್ಕೊಳಕ್ಕಾಯ್ತಲ್ಲ.
ನಂಗೆ ಇನ್ನೂ ಕನ್ವರ್ಷನ್ ಗೊತ್ತಾಗ್ತಿಲ್ಲ ಆಯ್ತಾ, ಸುಮ್ಮನೆ ಕಾಣಕ್ಕೆ ಹೋಗ್ತಾ ಇದೀನಿ ನಾನು ಅವಾಗಿದ್ದೆ, ಎಷ್ಟು ಅಂತ ಗೊತ್ತಾಗಿಲ್ಲ, ನಾನು ಆಮೇಲೆ ಕನ್ವರ್ಟ್ ಮಾಡಿ ಹೇಳ್ತೀನಿ.
ಆಶಂಗೆ ಹೊಟ್ಟೆ ಹಸಿತೈತೆ, ಆವಾಗಿದ್ದ ತಿನ್ನಲ್ಲ ನಾನು, ಏನು ತಿನ್ನಲ್ಲ ತಿನ್ನಲ್ಲ ಅಂತ ಹೇಳ್ಕೊಂಬಂದ್ಲು. ಸೆವೆನ್ ಎಲೆವೆನ್ ಕಾಣಿಸಿದ ತಕ್ಷಣ ಓಡೋಗ್ಬಿಟ್ಲು ತಿನ್ನೋಕ್ಕೆ.
ಏ ಇದು ಕನ್ವರ್ಟ್ ಮಾಡಿದ್ವಿ, ಎಷ್ಟು ಬಂತು ಗೊತ್ತಾ? ಇದು ನೂರು ರೂಪಾಯಿ ಬಂತು, ಪರವಾಗಿಲ್ಲ.
ಇದು ನೂರು ರೂಪಾಯಿ, ತೊಂಬತ್ತು ರೂಪಾಯಿ, ಪರವಾಗಿಲ್ಲ ಅಲ್ವಾ?
ಹಾಂ
ಹೆಂಗಿದೆ ಚಿನ್ನು?
ಸೂಪರ್, ಮಸ್ತು, fresh actually. Chicken rice chicken rice.
ತಿನ್ಕೊಂಡು ಇವಾಗ ಹೋಗ್ತಾ ಇರೋಣ ಹೋಟೆಲ್ ಕಡೆಗೆ.
ಹ್ಞೂ
ಒಂದು ಹೊಸ ದೇಶಕ್ಕೆ ಬಂದಾಗ ಎಷ್ಟು ಈಸಿಯಾಗಿ ನ್ಯಾವಿಗೇಟ್ ಮಾಡ್ತೀರಾ ಅಂತ ಅನ್ಕೋತೀರಾ ನೀವು. ನಾವು ಕಷ್ಟಪಡ್ತೀವಿ ನೋಡಿ, ಇಲ್ಲಿ ಹೊರಗಡೆ ಬಂದ್ಬಿಟ್ವಿ. ಆ್ಯಕ್ಚುಲಿ ತಿರ್ಗಾ ಒಳಗಡೆ ಹೋಗ್ಬೇಕು ಬ್ಯಾಗ್ ಎತ್ಕೊಂಡು ಈಗ. ಸೊ ಫಿಗರ್ ಔಟ್ ಮಾಡೋವರೆಗೂ ಕಷ್ಟನೇ ಒಂದು ದೇಶದ್ದು, ಫಿಗರ್ ಔಟ್ ಮಾಡಾದ್ಮೇಲೆ ಈಸಿ.
ಇಲ್ಲಿ ಇಲ್ಲಿ ಲೆಫ್ಟ್ ಸೈಡ್ ನಿಂತ್ಕೋಬೇಕು ಕಿರಣ್, ಇಲ್ಲ ಲೆಫ್ಟ್ ಸೈಡ್ ಫ್ರೀ ಆಗಿ ಬಿಡಬೇಕು, ರೈಟ್ ಸೈಡ್ ನಿಂತ್ಕೋಬೇಕು ಈ ದೇಶದಲ್ಲಿ.
ಹಾಂ ಓಕೆ, ಎಲ್ಲೆಲ್ಲೋ ಹುಡ್ಕೊಂಡು ಫೈನಲ್ ಆಗಿ ಬಂದ್ವಿ. ಆಶಾ ಟಿಕೆಟ್ ತಗೊಳ್ತಾ ಅವಳೀಗ. ಎಲ್ಲೋಗ್ಬೇಕಂತ ಗೊತ್ತಾ ಅದು?
ಅದು ಅದಿಲ್ಲ ಒಳಗಡೆ ಫಾಲೋ the line ಅಷ್ಟೇ ಕಿರಣ್ ಅವ್ರು ಹೇಳೋದು, ಫಾಲೋ the line.
ಹೌದಾ?
ನಲ್ವತ್ತು ಕಿರಣ ಇದಕ್ಕೆ ತುಂಬ ಕಮ್ಮಿ ಹಂಗಾರೆ ಆ್ಯಕ್ಚುಲಿ.
ನಲ್ವತ್ತಾ? One dollar. Welcome welcome welcome.
ದೊಡ್ಡ ದೊಡ್ಡ ಬ್ಯಾಗ್ ತಂದ್ರೆ ಏನು ಮಾಡ್ಬೇಕು ಇಲ್ಲಿ? Thank you ಅಪ್ಪ, ದುಡ್ಡು ಕನ್ಫ್ಯೂಸ್ ಆಗ್ಬಿಡುತ್ತೆ ಕಿರಣ್.
ಕೆಳಗಡೆ ಹೋಗ್ಬೇಕು, ಬನಾನಾ ಲೈನ್.
ಬನಾನ ಅಲ್ಲ ಇದೆಯಪ್ಪ, ಈ ಬನಾನ ಹುಡ್ಕೋದಾಯ್ತು ಗುರು, ಒಂದು ಬನಾನದ ಕತೆ ಆಯ್ತು ನಮ್ದು ಇವತ್ತು ಚಿನ್ನು
ಇಷ್ಟೊತ್ತಿಗೆ ಹಾಗೆ ಹೋಗಿ ನಡ್ಕೊಂಡೇ ಹೋಗ್ಬಿಡ್ತಿದ್ವಿ.
ಅಲ್ವಾ?
ಹಾಂ, ನೋಡಿ, ಟ್ಯಾಕ್ಸಿ ತೊಗೊಂಡೋಗ್ಬೋದಾಗಿತ್ತು, ನೀವು ಆರಾಮಾಗಿ ತೊಗೊಂಡೋಗ್ಬಿಡ್ತಾರೆ ಅಂತಿದ್ವಿ. ದುಡ್ಡಿನ ಪ್ರಶ್ನೆ ಅಲ್ಲ, ನಾವು ತಿರುಗಾಡಿದ್ರೆ ಫಸ್ಟ್ ದಿನಾನೇ ನಮ್ಗೆ ಗೊತ್ತಾಗ್ಬಿಡುತ್ತೆ ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು.
ಹಾ
ಇವಾಗ ಆಲ್ಮೋಸ್ಟ್ ಫಿಗರ್ ಔಟ್ ಮಾಡಿದ್ದೀವಿ, ಇನ್ನೊಂದಿನ ಫುಲ್ ಫಿಗರ್ ಔಟ್ ಆಗ್ಬಿಡ್ತೀವಿ. ಚಿನ್ನ ಇಲ್ಲೇ ಇರೋದು ಇದೇ ಟ್ರೈನು, ಟೈಪಂಗ್ ನನಗೆ ಎಕ್ಸಿಬಿಷನ್ ಸೆಂಟರು ಬಂತಲ್ಲ.
ಏ ಡಿಂಗು. ಹಾ ಎಕ್ಸಾಕ್ಟ್ಲಿ, ಇದು ಇದು ಕರೆಕ್ಟು. ನೋಡ್ದಾ, ಬಂದೇ ಬಿಟ್ವಿ ಕೊನೆಗೂ.
ಹಾಂ ಅಲ್ವಾ, ಎಷ್ಟೇ ಕಷ್ಟ ಆದರೂ ಬಂದು ಸೇರ್ಕೊಂಬಿಟ್ಟಿದ್ದೀವಿ.
ಎಸ್ we did it Chinnu. ಹಾ
ಇವಾಗ ಈ ಟ್ರೈನ್ ಹತ್ಕೊಂಡು ಹೋಗ್ತಾ ಇರೋದು. ನೋಡಿ ಎಷ್ಟು ಡೀಸೆಂಟಾಗಿ ಲೈನಲ್ಲಿ ನಿಂತ್ಕೊಂಡವ್ರು ಎಲ್ಲರೂ.
ಓ ಲೈನ್ ಹಿಂಗೆ ಕಿರಣ್.
ಹಾಂ,
ಸೊ ತೈವಾನಿನ ಒಂದು ಬನಾನಾದ ಕತೆ ಆಯ್ತು. ನಾವಿವತ್ತು ಬನಾನಾ ಲೈನ್ ಹುಡುಕೋಷ್ಟ್ರಲ್ಲಿ ಕೊನೆಗೂ ಸಿಕ್ತು. ನಾಲ್ಕೇ ಸ್ಟಾಪ್ ಮಾತ್ರ ನಮ್ಗೆ ಇವಾಗ ನಮ್ಮ ಹೋಟೆಲ್ಗೆ.
ಒಂದು ಬಾಳೆಹಣ್ಣಿನ ಕತೆ ಆಯಿತು. ನಾವು ಅಲ್ಲಿದ್ದೆ ಇಲ್ಲಿಗೆ ಬರೋ ಅಷ್ಟರಲ್ಲಿ ಹನ್ನೆರಡು ಗಂಟೆಗೆ ಬಿಟ್ಟಿದ್ದು, ಇವಾಗ ಟೈಮ್ ಮೂರು ಗಂಟೆ.
ಹ್ಮ್
ಮೂರು ಅವರ್ ತಿರ್ಗಾಡ್ತಾನೆ ಇದೀವಿ ಗುರು. ಅದೇ ಚೆನ್ನಾಗಿದೆ ಒಂಥರ ಮೆಟ್ರೋ. ಜೋರಾಗಿ ಮಾತಾಡ್ತಾ ಇದ್ದೀವಿ ಆ್ಯಕ್ಚುಲಿ, ಎಲ್ಲರೂ ಮೆತ್ತಗೆ ಮಾತಾಡ್ತಾ ಇದ್ರೆ ನಾವು ಜೋರಾಗಿ ಕಿರ್ಚ್ಕೊತಾ ಇದ್ವಿ.
ಜೋರಾಗಿ ಮಾತಾಡಂಗಿಲ್ಲ, ಸಾರಿ ಸಾರಿ, ನಾಳಿಂದ ಮೆತ್ತಗೆ ಮಾತಾಡ್ತೀವಿ.
ಹಾಂ
ಗೊತ್ತಾಗ್ಲಿಲ್ಲ ನಾವು ಜೋರಿಂದ ಬಂದ್ವಲ್ಲ.
ಚಿನ್ನು, ಇದೇ ಸ್ಟೇಷನ್ನು. ನನಗೆ ಮ್ಯಾಂಡ್ರಿನ್ ಬರುತ್ತೆ, ಅದರಲ್ಲೇ ಹೇಳಿದೆ. ಜಾಂಗ್ಯಾ ಡುನಾ ಅಂತ ಸ್ಟೇಷನ್ ಹೆಸರು. ಇಲ್ಲಿಂದ ನಡಿಬೇಕಂತ ಚಿನ್ನ ಐದು ನಿಮಿಷನೋ ಹತ್ತು ನಿಮಿಷನೋ ಹೋಟೆಲ್ಗೆ.
ಆದ್ರೆ ನಮ್ಮಿಬ್ರು ಫೋನಲ್ಲೂ ಚಾರ್ಜ್ ಖಾಲಿ ಆಗ್ಬಿಟ್ಟಿದೆ ಫುಲ್ಲು.
ಅಫಿಷಿಯಲ್ ಆಗಿ ನಮ್ಮ ತೊಂಬತ್ತೆಂಟನೇ ದೇಶ ತೈವಾನ್ಗೆ ಸ್ವಾಗತ ಸುಸ್ವಾಗತ.
ಸುಸ್ವಾಗತ.
ಹೋಟೆಲ್ಗೆ ಹೋಗೋಣ ಬನ್ನಿ, ಟಯರ್ಡ್ ಆಗಿದೆ. ರಾತ್ರಿ ಹೊತ್ತು ಬಂದರೆ ರೋಡೆಲ್ಲ ಫುಲ್ ಜಗಮಗ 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 ಅಂತ ಇರ್ತದೆ ಲೈಟಲ್ಲಿ
ನೀ ಹೇಳಿದ್ ಕರೆಕ್ಟ್ ಕಿರಣ. ಬೈಕ್ ತುಂಬಾ ಬೈಸಿಕಲ್ಲು
ಅಲ್ವಾ. ತುಂಬ ಬೈಸಿಕಲ್ ಫ್ರೆಂಡ್ಲಿ ಇದು.
ಹಾಕೊಂಡು ತಿರ್ಗಾಡೋಣ ನಾವು ಬಾ.
ಮೂರು ಅವರ್ ತಗೊಂಡಿದ್ದೀವಿ ಕಂಡಿಡಿಯೋಕೆ ಹೋಟೆಲ್ನ.
ಕೊನೆಗೂ ಬಂದ್ವಿ ಇದೇ ಹೋಟೆಲ್.
ಯಾವುದೋ ಗಲ್ಲಿ ಒಳಗಡೆ ಹೋಟೆಲ್ಗೆ ಬಂದು ತಲುಪಿದ್ವಿ. ನಡೀರಿ ಹೋಗೋಣ ಫಸ್ಟ್
ಏ ಚಿನ್ನು, ತಿನ್ನಕ್ಕೆಲ್ಲ ನೋಡ್ತೀನಿ, ಗಲ್ಲಿಗೆ ಕರ್ಕೊಂಬಂದಿ ನಿನ್ನ.
ಅಲ್ವಾ.
ಹಾ
ಜಪಾನ್ ಹೆಚ್ಚು ಕಮ್ಮಿ ಹಿಂಗೆ ಇತ್ತು ನಮ್ಮದು.
ಹೋಟೆಲ್ಗೆ ಬಂದು ಚೆಕ್ ಇನ್ ಆಗಿದ್ದೀವಿ. ಇವತ್ತು ಹೋಟೆಲ್ ರೂಮ್ ಟೂರ್ನ ಕಿರಣ್ ಕೊಡ್ತಾರಂತೆ. ಕಿರಣ್ ಕೊಡ್ತೀರಾ?
ಏನು ಟೂರ್ ಕೊಡೋದಿಲ್ಲ ಇದು. ಇದು ಹೋಟೆಲ್ ರೂಮ್ ಎಷ್ಟು ಗೊತ್ತಾ ಬೆಲೆ? ಬನ್ನಿ ಹೇಳ್ತೀನಿ, ತೋರಿಸ್ತೀನಿ ಫಸ್ಟ್ ಎಲ್ಲಿಗಿದೆ ಅಂತ. ಟನ್ ಟಡ ಓಪನ್ ಆಗ್ತಿದ್ದಾಗ ಎಂಟು ಚಿನ್ನು, ಇದೇ ಬೆಡ್ಡು, ಇಲ್ಲಿಗೆ ಎಂಟು ರೂಮು.
ಈ ತೈವಾನು ಜಪಾನಲ್ಲಿ ಇದೆ ಸ್ಟ್ಯಾಂಡರ್ಡ್ಸ್ ಅಲ್ವಾ ಕಿರಣ?
ನೋಡಿ ಇಷ್ಟೇ ರೂಮು, ಏನೂ ಇಲ್ಲ. ಇಷ್ಟು ದೊಡ್ಡ ಬೆಡ್ಡು, ದೊಡ್ಡದಾಗಿದೆ ಬೆಡ್ಡು. ಅಲ್ಲೊಂದು ಟೇಬಲ್ ಕೊಟ್ಟವನೇ, ಕಬೋರ್ಡ್ ಇಲ್ಲ, ಏನೂ ಇಲ್ಲ. ಆದರೆ ಏನು ಗೊತ್ತಾ, ತೈವಾನಲ್ಲಿ ಯಾವುದೇ ಹೋಟೆಲ್ ರೂಮಲ್ಲಿ ವಿಂಡೋಸ್ ಇಲ್ಲ. ನಿಮಗೆ ವಿಂಡೋಸ್ ಬೇಕು ಅಂದರೆ ರೂಮಲ್ಲಿ ದುಡ್ಡು ಜಾಸ್ತಿ ಕೊಡಬೇಕು. ಅದೇ ಬನ್ನಿ ತೋರಿಸ್ತೀನಿ ನಿಮಗೆ. ಈ ಹೋಟೆಲ್ ರೂಮಲ್ಲಿ ರೂಮಿಗೆ ವಿಂಡೋ ಇಲ್ಲ, ಅದೇ ಬಾತ್ರೂಮಿಗೆ ವಿಂಡೋ ಇದೆ ನೋಡಿ. ಇಲ್ಲಿ ಇಲ್ಲಿ ಕೂತ್ಕೊಂಡು ನಾವು ಕಕ್ಕ ಮಾಡ್ಬೇಕಂದ್ರೂ ವಿಂಡೋ, ಆಮೇಲೆ ಇಲ್ಲಿ ಬಂದು ಹಿಂಗೆ ಸ್ನಾನ ಮಾಡ್ಬೇಕಂದ್ರೂ ವಿಂಡೋ.
ಸೊ ಎಲ್ಲಂದ್ರಲ್ಲಿ ವಿಂಡೋ ಕೊಟ್ಬಿಟ್ಟವ್ರೆ, ಚೆನ್ನಾಗಿದೆ, ಆದರೆ ಕ್ಲೀನಾಗಿದೆ. ಇದು ಫೋರ್ ಸ್ಟಾರ್ ಹೋಟೆಲ್ಲು. ನಾವು ಈ ಹೋಟೆಲ್ ರೂಮ್ಗೆ ಒಂದು ದಿನಕ್ಕೆ ಕೊಟ್ಟಿರೋದು ಐದು ಸಾವಿರ ರೂಪಾಯಿ. ಆ್ಯಕ್ಚುಲಿ ತೈಪಾಯಿ ಸಿಟಿಯಲ್ಲಿ, ತೈವಾನಲ್ಲಿ ತೈಪಾಯಿ ಸಿಟಿನೇ ಮೋಸ್ಟ್ ಎಕ್ಸ್ಪೆನ್ಸಿವ್ ಸಿಟಿ. ಆದರೆ ಅಲ್ಲೂ ನಮ್ಗೆ ಈ ಪ್ರೈಸಿಗೆ ಸಿಕ್ಕಿರೋದು ತುಂಬಾ ಕಮ್ಮಿ. ನಾವು ಬರೀ ಕಿಟಕಿಗೆ ಒಂದು ಸಾವಿರ ರೂಪಾಯಿ ಜಾಸ್ತಿ ಕೊಟ್ಟಿರೋದು ಒಂದು ನೈಟ್ಗೆ. ಕಿಟಕಿ ಬೇಡ ಅಂದರೆ ನಾಲ್ಕು ಸಾವಿರ ರೂಪಾಯಿ ಪರ್ ನೈಟ್ ಅಂತೆ. ಈ ಥರ ಕಿಟಕಿ ಬೇಕು ಅಂದರೆ ಐದು ಸಾವಿರ ರೂಪಾಯಿ ಪರ್ ನೈಟ್ ಅಂತೆ. ಆಮೇಲೆ
ಚೆನ್ನಾಗಿದೆ, ಆದರೆ ಮಿನಿಮಲಿಸ್ಟಿಕ್ ಆಗಿ ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ?
ಕ್ಲೀನಾಗಿದೆ. ಬೆಡ್ ಟೆಸ್ಟ್ ಮಾಡೋಣ. ಜೈ ಆಂಜನೇಯ.
ಬಿದ್ದಾಗಲೇ ಒದ್ದಾಡಿದ್ಯಾ ಒಂದ್ಸತಿ.
ಟೆಸ್ಟ್ ಮಾಡಿರಲಿಲ್ಲ, ಟಯರ್ಡ್ ಆಗ್ತಾಯಿದೆ, ಸಖತ್ ಟಯರ್ಡ್ ಆಗ್ತಾಯಿದೆ, ಹೊಟ್ಟೆ ಹಸಿತಾ ಇದೆ. ನಾನು ಹೋಗೋ ಹೊರಗಡೆ ಹೋಗೋಷ್ಟು ಪೇಷನ್ಸ್ ಇಲ್ಲ. ಆಶಾ ಹೋಗ್ಬಿಟ್ಟು ಏನಾದ್ರು ತೊಗೊಂಬರಲಿ ಅಂತ ಕಾಯ್ತಾ ಇದ್ದೀನಿ. ಆಶಾ ತೊಗೊಂಬರಲಿ, ತಿಂಡಿ ನಾನು ಏನಾದ್ರು ತಿನ್ನೋಕ್ಕೆ. ಅಲ್ಲಿವರೆಗೂ ನಾನಿವಾಗ ದಬಾಕ್ತೀನಿ. Good night, tata, bye.
ನಾವು ಅಷ್ಟು ದೂರದಿಂದ ಬಂದ್ವಾ, ಬಂದಾದ್ಮೇಲೆ ಏನಾದ್ರು ಊಟಕ್ಕೆ ಹೋಗೋಣ ಅನ್ಕೊಂಡ್ವಿ. ಸಖತ್ ಟಯರ್ಡ್ ಆಗ್ಬಿಟ್ಟಿತ್ತು. ಕಿರಣ ಒಂದು ಸ್ವಲ್ಪ ನಾಪ್ ತೊಗೊಂಡ್ಬಿಡ್ತೀನಮ್ಮ ಅಂತ ಹೇಳ್ದ. ಕಿರಣ ಮಲ್ಕೊಂಡಿದ್ದಾನೆ. ಸೊ ಕ್ವಿಕ್ಕಾಗಿ ಕನ್ವೀನಿಯನ್ಸ್ ಸ್ಟೋರ್, ಕನ್ವೀನಿಯನ್ಸ್ ಸ್ಟೋರ್ ಅಂತ ಹೇಳಿದ್ರೆ ಈಸಿಯಾಗಿ ಸಿಗೋವಂಥ ಒಂದು ಸ್ಟೋರಲ್ಲಿ ಸ್ನ್ಯಾಕ್ಸ್ ತೊಗೊಂಬಂದು ತಿನ್ಕೊಂಡು ರಾತ್ರಿ ಎದ್ದು ಹೋಗ್ತೀವಿ ಜೊತೆಗೆ ಒಟ್ಟಿಗೆ. ಸೊ ಬನ್ನಿ ಇವಾಗ ಕನ್ವೀನಿಯನ್ಸ್ ಸ್ಟೋರಲ್ಲಿ ಒಂದೆರಡು ಸ್ನ್ಯಾಕ್ ತಗೊಂಡು ಹೋಗೋಣ. ಕನ್ವೀನಿಯನ್ಸ್ ಸ್ಟೋರಲ್ಲಿ ನೋಡಿ ಸೆವೆನ್ ಇಲೆವೆನ್, ಅಲ್ಲೇನು ತೊಗೊಂಡು ಹೋಗೋಣ ತಿನ್ನೋಕ್ಕೆ. ಹೇಳಲಿಲ್ವಾ ಏನಾದ್ರು ರೆಡಿ ಟು ಈಟ್ ಸಿಗುತ್ತೆ, ಇದು ತೊಗೊಂಡೋಗಿ ತಿನ್ಕೊಂಡ್ರೆ ಸಾಕು ನಮಗೆ. ಬರ್ಬೇಕಾದ್ರೆ ಇದನ್ನ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಬೇರೆ ಏನೋ ನೋಡಿರ್ತೀನಿ, ಚೆಕ್ಔಟ್ ಮಾಡ್ತೀನಿ ಏನಾರು ಇದೆಯಾ ಅಂತ. ತುಂಬ ಚಿಕ್ಕದಿದೆ ಗುರು ಅದು ಅಂಗಡಿದು, ಸಲಾಡ್ಸ್ ಎಲ್ಲ ಇದೆ. ನೋಡೋಣ ಏನು ತೊಗೋಣ ಅಂತ. ಸಾಕು ಒಂದು ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡೋಕ್ಕೆ. ನಾನು ಈ ಥರದನ್ನ ಜಪಾನಲ್ಲಿ ತುಂಬ ಸತಿ ತಿಂದಿದ್ದೀವಿ, ಚೆನ್ನಾಗಿದೆ. ಇವತ್ತು ಕೂಡ ತಿಂದ್ವಿ ಅಲ್ವಾ. ಇದು ಹೊಸದಾಗಿ ನೋಡ್ತಾ ಇದ್ದೀನಿ ಫಸ್ಟ್ ಟೈಮ್ ತೈವಾನಲ್ಲಿ. ಇದು ಕೂಡ ರೈಸ್ ರೋಲ್ ಅಂತೆ, ಇದು ಚಿಕನ್ ರೈಸ್ ಬಾಲ್ ಅಂತಿದೆ. ಸೊ ಇದೊಂದು ಎರಡು ತಗೋತೀನಿ. ಆಮೇಲೆ ನನಗೆ ಇಲ್ಲಿನ ಮೊಟ್ಟೆಗಳು ತುಂಬ ಇಷ್ಟ, ಆಫ್ ಬಾಯ್ಲ್ಡ್ ಮೊಟ್ಟೆಗಳು ಇರ್ತವೆ, ಇದನ್ನು ತಗೋಣ ಸಾಕಿವಾಗ. ಆ್ಯಕ್ಚುಲಿ ನಾನು ತೊಗೊಂಡಿದ್ದು ಬಂದಿದ್ದೇ ಬೇರೆ, ನಾನು ತಗೊಂಡಿದ್ದೇ ಬೇರೆ. ಸೊ ಇದೇನೋ ಅಂತ ಚಿಕನ್ ಕೊಲಾಚೆ ಅಂತೇನೋ ನೋಡಿದೆ, ತುಂಬ ಚೆನ್ನಾಗಿ ಅನಿಸ್ತು.
Head east.
ಸ್ವಲ್ಪ ಹೊಟ್ಟೆ ತುಂಬುತ್ತೆ ಅಂದ್ಕೊಂಡು ತೊಗೊಂಡೆ. ಆಮೇಲೆ ಮೊಟ್ಟೆ ತೊಗೊಂಡೆ, ನನಗೊಂದು ಕಿರಣಗೊಂದು. ಓ ಸ್ವಲ್ಪ ತಿಂದ್ಬಿಟ್ಟು ದಬಾಕೋಣ ಇವಾಗ.
ಆದರೆ ಇದೇ ಜೂನ್ ಹದಿನಾರನೇ ತಾರೀಕು ನಾವು ನಮ್ಮ Flying Passport ಟೂರ್ಸ್ ಕಡೆಯಿಂದ ಎಲ್ಲೇ ಕರ್ಕೊಂಡು ಹೋಗ್ತಾ ಇದೀವಿ ಗೊತ್ತಾ?
ಮೊದಲನೇ ಬಾರಿಗೆ ಚೈನಾ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಅದ್ಭುತವಾದ ದೇಶನ ಒಂಬತ್ತರಿಂದ ಹತ್ತು ದಿನ ಕರ್ಕೊಂಡು ಹೋಗಿ ತೋರಿಸ್ತೀವಿ.
ಈ ಕೆಳಗಡೆ ನಂಬರ್ಗೆ ಕಾಲ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ Flying Passport ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಚೈನಾ ಸ್ಲಾಟ್ಸ್ನ ಬುಕ್ ಮಾಡ್ಕೊಳ್ಳಿ. ಯಾವ್ದು ಗೊತ್ತಾ, ಇದು ಲಿಮಿಟೆಡ್ ಸ್ಲಾಟ್ಸ್, ಅದಕ್ಕೋಸ್ಕರ.
ಎಲ್ಲರೂ ಒಟ್ಟಿಗೆ ಜೂನ್ ಹದಿನಾರನೇ ತಾರೀಕು ಚೈನಾಗೆ ಹೋಗೋಣ.